ಒಬ್ಬ ಶತ ಸೋಂಬೇರಿ ಪೊಲೀಸ್ ಅಧಿಕಾರಿಯ ಕತೆ ಇದು. ಇದರಲ್ಲೇ ಗೊತ್ತಾಗುತ್ತೆ ಆತ ತನ್ನ ಕೆಲಸಕ್ಕಿಂತ ತನ್ನ ವೈಯಕ್ತಿಕ ಬದುಕಿನಲ್ಲಿ ತುಂಬ ಲೀಲಾಜಾಲವಾಗಿ ತುಂಬ ಜಾಲಿಯಾಗಿ ಅವನು ಮೂವ್ ಮಾಡ್ತಾ ಇರ್ತಾನೆ. ಅವನ ವೃತ್ತಿ ಬದುಕಿನಲ್ಲಿ ಅವನು ಗಂಭೀರವಾಗಿ ಇರೋದೇ ಇಲ್ಲ. ಇಂಥದ್ರಲ್ಲಿ ಒಂದು ಸಣ್ಣ ಅವನ ಘಟನೆ ನಡೆಯುತ್ತೆ ಅವರ ಆ ಒಂದು ಕಾರ್ಯಕ್ಷೇತ್ರದಲ್ಲಿ, ಅದರ ಸುತ್ತ ಹಣದಿರುವಂಥ ಕತೆ. ಸಂಪೂರ್ಣವಾಗಿ ನಾವು ಇದರಲ್ಲಿ ಒಂದು ಸಂದೇಶ ಅಂತ ಹೇಳುವಂಥದ್ದಲ್ಲ, ಜನಗಳನ್ನು ಮನರಂಜಿಸಿ ಅವರನ್ನು ಮನಸ್ತೃಪ್ತಿಪಡಿಸಿ ಒಂದು ಎರಡು ಗಂಟೆಗಳ ಕಾಲ ಅವ್ರನ್ನ ಮನಸ್ಸನ್ನು ಸಂತೋಷಪಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಉತ್ತಮವಾಗಿ ಒಂದು ಒಳ್ಳೆ ಕಾಮಿಡಿ ಪಂಚಿಂಗ್ ಡೈಲಾಗ್ಗಳು ಈ ಥರದ್ದೆಲ್ಲ ಇಟ್ಕೊಂಡು ಒಂದು ಕಾ ಸಿನಿಮಾ ಮಾಡಿದ್ದೀವಿ. ಸಿನಿಮಾ ಉತ್ತಮವಾಗಿ ಮೂಡಿ ಬಂದಿದೆ ಅಂತ ನಮ್ಮ ಒಂದು ಇದಿದೆ. ಇದು ಒಂದು ನೈಜ ಘಟನೆಯ ಸಣ್ಣ ಎಳೆಯನ್ನು ತೆಗೆದುಕೊಂಡು ಈ ಸಿ ಚಿತ್ರ ಚಿತ್ರವನ್ನು ಮಾಡಿದ್ದೀವಿ. ಇಲ್ಲ, ಅವರು ದಿವಂಗತರಾಗಿದ್ದಾರೆ, ಅವರಿಲ್ಲ. ಸಂಪೂರ್ಣವಾದ ಚಿತ್ರೀಕರಣ ಬಂದು ಚಿಕ್ಕಮಂಗ್ಳೂರಿನಲ್ಲಿ, ಹಾಡುಗಳ ಚಿತ್ರೀಕರಣ ಬ್ಯಾಂಕಾಕಲ್ಲಿ, ಆಮೇಲೆ ಕಳಸ, ಹೊರನಾಡು ಈ ಸುತ್ತಮುತ್ತ ಒಂದು ಹಾಡನ್ನು ಚಿತ್ರೀಕರಣ ಮಾಡಿದ್ದೀವಿ. ಟೆಕ್ನಿಕಲ್ ಟೀಮಲ್ಲಿ ಸ್ಟಂಟ್ ಮಾಸ್ಟ್ರು ಚಿನ್ನಯ್ಯ ಅಂತ ರವಿ ವರ್ಮ ಅವ್ರ ಜೊತೆ ವರ್ಕ್ ಮಾಡ್ತಾ ಇದ್ದವರು, ಡ್ಯಾನ್ಸ್ ಮಾಸ್ಟ್ರು ಧನು ಮಾಸ್ಟರ್, ಸಂಕಲನ ಬಂದು ನಮ್ಮ ಶಿವ ಶ್ರೀನಿವಾಸ್ ಕಲಾಲ ಅಂತ ಹೇಳಿ, ಮ್ಯೂಸಿಕ್ ಡೈರೆಕ್ಟರ್ ಬಂದು ಸಂತೋಷ್ ಜೋಶ್ವಾ ಅಂತ, ಛಾಯಾಗ್ರಾಹಕರು ಅಣಜಿ ನಾಗರಾಜಣ್ಣ ಅವರ ನನ್ನ ಮೂರನೇ ಚಿತ್ರ ಇದು ನಮ್ಮ ಕಾಂಬಿನೇಷನಲ್ಲಿ. ನಾನು ಇದರ ಹಿಂದೆ ಒಂದು ಸಿನಿಮಾ ಕೂಡ ಅದು ಚಿತ್ರ ಪೂರ್ಣಗೊಂಡಿದೆ, ಅದು ಮುಂದಿನ ವಾರ ಬಿಡುಗಡೆ ಆಗ್ತಾ ಇದೆ. ಅದಕ್ಕೂ ನನ್ನ Anaji Nagaraj ಅವರ ಕಾಂಬಿನೇಷನ್ ಇದೆ. ಆಮೇಲೆ ನನ್ನ ಟೆಕ್ನಿಕ್ ಡೈರೆಕ್ಷನ್ ಟೀಮ್, ಆಮೇಲೆ ನನ್ನ ಎರಡನೇ ನಾಯಕ, ನನ್ನ ಚಿತ್ರದ ಎರಡನೇ ನಾಯಕ ಅವ್ರ ಬಗ್ಗೆ ಸ್ವಲ್ಪ ಹೇಳಲೇಬೇಕು. ನಮ್ಮ ನಿರ್ಮಾಪಕರಿಗೆ ತುಂಬ ಗೊತ್ತಿದ್ದಂಥವ್ರು ಅವರು. ಈ ಆನ್ಲೈನ್ ಇದರಲ್ಲಿ ಅವರ ಆ್ಯಕ್ಟಿವಿಟೀಸು ಭಾಳ ಚೆನ್ನಾಗಿತ್ತು. ಅವರನ್ನು ಈ ಬೆಳ್ಳಿ ಬೆಳ್ಳಿತೆರೆ ಮೇಲೆ ಪರಿಚಯ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು SamratShetty ಅವ್ರನ್ನ ನನಗೆ ಪರಿಚಯ ಮಾಡಿಕೊಟ್ರು. ಇದರಲ್ಲಿ ಒಂದು ಸೂಕ್ತವಾದ ಅವ್ರಿಗೆ ಒಂದು ಸೂಕ್ತವಾದ ಪಾತ್ರ ಇತ್ತು, ಹಾಗಾಗಿ ಅವರನ್ನು ಈ ಪಾತ್ರದಲ್ಲಿ ಬಳಸ್ಕೊಂಡಿದ್ದೀನಿ. ಅವರು ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅವರು ಅವರ ಜೋ ಜೋಡಿಯಾಗಿರ್ತಕ್ಕಂಥವ್ರು, ಆಮೇಲೆ ನಮ್ಮ ಕಥಾನಾಯಕಿ AdyaPriya ಅವರು, ಆಮೇಲೆ ನಮ್ಮ ಎಲ್ಲ ಕಲಾವಿದರು, ನಮ್ಮ ಸವಿತಾ ಮೇಡಮ್ ಇರ್ಬೋದು, ರವಿರಾಜ್ ಅವರು ಇರ್ಬೋದು, ರವಿತ ನಮ್ಮ ರಾ ರಾಮಚಂದ್ರ ಅವರು ಇರ್ಬೋದು, ನಮ್ಮ ಸ್ನೇಹಿತರು ಪ್ರತಿಯೊಬ್ಬರು ಎಲ್ಲರೂ ಉತ್ತಮವಾದ ಒಂದು ಪಾತ್ರಗಳನ್ನು ನಿರ್ವಹಿಸಿದ್ದಾರೆ ಈ ಚಿತ್ರದಲ್ಲಿ.
ಕ್ಯಾಮ್ರಾ ಹಿಡಿದಿರಲಿಲ್ಲ. ಈ ಸಿನಿಮಾ ಪ್ರಮೋದ್ ಸಿನಿಮಾ ಹಿಡಿದಿದ್ದೇನೆ ಕ್ಯಾಮ್ರಾ. ಡಿಫ್ರೆಂಟ್ ಫೋಟೋಗ್ರಾಫ್ ಮಾಡಿದ್ದೇವೆ, ಅಂದರೆ ಚೆನ್ನಾಗಿ ಬರೋ ಥರ ಮಾಡಿದ್ದೀವಿ, ಡಿಫ್ರೆಂಟ್ ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ಕಾಮಿಡಿ ಚೆನ್ನಾಗಿದೆ, ಫ್ಯಾಮಿಲಿ ಓರಿಯೆಂಟೆಡ್, ಒಂದು ಒಳ್ಳೆ ಸಬ್ಜೆಕ್ಟು. ಪ್ರಮೋದ್ ಸರ್ ತುಂಬ ಕೋಪ್ರೇಷನ್ ಇತ್ತು, ಡೈರೆಕ್ಟ್ರು ಒಂದು ಒಳ್ಳೆ ಇದಾಯಿತು, ಎಡಿಟ್ರು ಎಲ್ಲ ಒಳ್ಳೆ ಟೆಕ್ನಿಷಿಯನ್ಸ್ ಸೇರಿ ಮಾಡಿದ್ದೀವಿ, ಚೆನ್ನಾಗುತ್ತೆ ಅಂತ ಆಸೆ.